ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಸೂರ್ಯಗ್ರಹಣಕ್ಕೆ ಸಂಬಂಧಿಸಿದಂತೆ ಹಲವಾರು ವಿಚಾರಗಳನ್ನ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಕೆಲವೊಬ್ಬೊಬ್ರು ಮೆಸೇಜ್ಗಳನ್ನ ಮಾಡ್ತಾ ಇದ್ರು. ಹಾಗಾಗಿ ತುಂಬಾ ಪ್ರಮುಖವಾದಂತಹ ವಿಚಾರಗಳನ್ನ ಮಾತ್ರ ಈ ವಿಡಿಯೋದಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. 2/10/2024 ಬುಧವಾರ ರಾತ್ರಿ 9:13ರಿಂದ ಮಧ್ಯರಾತ್ರಿ 3:17ರವರೆಗೆ ಈ ಸೂರ್ಯಗ್ರಹಣ ಅನ್ನುವಂಥದ್ದು ಸಂಭವಿಸಲಿದೆ. ಆದರೆ ನಮ್ಮ ಭಾರತದಲ್ಲಿ ಈ ಸೂರ್ಯಗ್ರಹಣ ಗೋಚಾರವಿಲ್ಲದ ಕಾರಣ ಈ ಸೂರ್ಯಗ್ರಹಣದ ಆಚರಣೆಯನ್ನ ಮಾಡ್ತಾ ಇಲ್ಲ. ಹಾಗಾಗಿ ಯಾವ ರಾಶಿಯಲ್ಲಿ ಈ ಸೂರ್ಯಗ್ರಹಣ ಉಂಟಾಗ್ತದೆ ಮತ್ತೆ ಯಾವ ರಾಶಿಯವರೆಗೆ ಇದರಿಂದ ಅನುಕೂಲ ಮತ್ತೆ ಅನಾನುಕೂಲ ಅನ್ನೋಂಥದ್ದೊಂದು ಪ್ರಶ್ನೆ ನನಗೆ ಕೇಳಲಾಗಿತ್ತು. ಗ್ರಹಣ ಗೋಚಾರ ನಮ್ಮ ದೇಶದಲ್ಲಿ ಇಲ್ಲದೆ ಇರೋದ್ರಿಂದ ಯಾವುದೇ ರಾಶಿಗಾಗಲಿ ಮತ್ತೆ ಯಾವುದೇ ವೈಯಕ್ತಿಕ ಜನಗಳಿಗಾಗ್ಲಿ ಇದರ ಪರಿಣಾಮ ಅನ್ನುವಂಥದ್ದು ಆಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಿದ್ರೆ ಗೋಚಾರವಾಗ್ತಕ್ಕಂತಹ ದೇಶಗಳಲ್ಲಿ ಇದರ ಪರಿಣಾಮ ಇದೆಯಾ ಅಂತ ಕೇಳಿದ್ರೆ, ಆ ದೇಶಗಳಲ್ಲಿಯೂ ಕೂಡ ಗ್ರಹಣ ನಡೀತಕ್ಕಂತಹ ರಾಶಿಯಲ್ಲಿ ಇರ್ತಕ್ಕಂತಹ ಜನಗಳಿಗೆ ಯಾವುದೇ ರೀತಿಯ ವೈಯಕ್ತಿಕವಾಗಿ ಪರಿಣಾಮಗಳನ್ನ ಸೂರ್ಯಗ್ರಹಣ ಬೀರ್ಲಿಕ್ಕೆ ಸಾಧ್ಯ ಇಲ್ಲ. ಇದರ ಹೊರತಾಗಿ ಪ್ರಾಕೃತಿಕವಾಗಿ ಹಲವಾರು ವಿಚಾರಗಳನ್ನ ನಾವು ಕಾಣ್ಬೋದಾಗಿರುತ್ತೆ. ರಾಜಕೀಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಪ್ರಾಕೃತಿಕ ವಿಚಾರಗಳಲ್ಲಿ ಭೂಕಂಪಗಳು ಆಗುವಂಥದ್ದು, ಪ್ರವಾಹಗಳು ಏರ್ಪಡುವಂಥದ್ದು, ಭೂ ಕುಸಿತಗಳು ಉಂಟಾಗುವಂಥದ್ದು ಈ ಗ್ರಹಣದಿಂದ ಕಾಣ್ಬೋದಾಗಿರುತ್ತೆ. ಹಲವಾರು ಸೂರ್ಯಗ್ರಹಣಗಳು, ಯಾವುದೇ ಸೂರ್ಯಗ್ರಹಣಗಳು ಸಂಭವಿಸಿದ್ರು ಕೂಡ ಪ್ರಾಕೃತಿಕವಾಗಿ ಪ್ರಭಾವವನ್ನು ಬೀರೋದ್ರಿಂದ ಯಾವುದೇ ಒಂದು ರಾಶಿಗೆ ಅಥವಾ ವೈಯಕ್ತಿಕ ಜನಗಳಿಗೆ ಇದರಿಂದ ಪರಿಣಾಮ ಆಗುವಂಥದ್ದಿಲ್ಲ. ಒಂದು ಸಮೂಹಕ್ಕೆ, ಜೀವ ಸಮೂಹಕ್ಕೆ ಇದರಿಂದ ಪ್ರಭಾವ ಬೀರುವಂಥದ್ದು ಇದೆ. ನಂತರ ಈ ಗ್ರಹಣ ಕಾಲದಲ್ಲಿ ಗರ್ಭಿಣಿ ಸ್ತ್ರೀಯರು, ವಯಸ್ಸಾದವರು, ಚಿಕ್ಕ ಮಕ್ಕಳು, ಅನಾರೋಗ್ಯ ಪೀಡಿತರು ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋಂಥದ್ದು ಒಂದು ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೂ ಕೂಡ ಉತ್ತರ ಒಂದೇ. ಗರ್ಭಿಣಿ ಸ್ತ್ರೀಯರು ಯಾರೆಲ್ಲ ಇದ್ದೀರಾ ಅಥವಾ ಚಿಕ್ಕ ಮಕ್ಕಳು, ರೋಗಿಗಳು, ಮತ್ತೆ ವೃದ್ಧರು, ಇವರೆಲ್ಲರೂ ಕೂಡ ಮನೆಯ ಒಳಗಿದ್ದು ಸೂರ್ಯನ ಪ್ರಖರ ಕಿರಣಗಳು ತಮ್ಮ ಮೇಲೆ ಬೀಳದಂತೆ ಎಚ್ಚರ ವಹಿಸುವಂಥದ್ದು ಅನುಕೂಲ.
ಯಾಕೆ ಅಂತಂದ್ರೆ ಸೂರ್ಯನಿಂದ ಹೊರಸೂಸಲ್ಪಡುವಂತಹ ಕೆಟ್ಟ ಕಿರಣಗಳಾದ ಅಲ್ಟ್ರಾವೈಲೆಟ್ ರೇಸ್ಗಳು ಈ ಗರ್ಭಿಣಿ ಸ್ತ್ರೀಯರ ಮೇಲೆ ಬಿದ್ದಾಗ ಗರ್ಭದಲ್ಲಿರ್ತಕ್ಕಂತಹ ಶಿಶುವಿನ ಮೇಲೆ ಇದು ಪ್ರಭಾವವನ್ನು ಬೀರಿ ಅವರು ವಿಕಲಾಂಗ ಚೇತನರಾಗಿ ಹುಟ್ಟುವಂತಹ ಸಾಧ್ಯತೆ ಇರುವುದರಿಂದ, ಮತ್ತೆ ರೋಗಿಗಳಿಗೆ ಇನ್ನ ರೋಗದ ಪ್ರಮಾಣ ಜಾಸ್ತಿ ಆಗುವುದರಿಂದ, ಮತ್ತೆ ಚಿಕ್ಕ ಮಕ್ಕಳ ಈ ಮೆದುಳಿನ ಮೇಲೆ ಇದರ ಪ್ರಭಾವ ಹೆಚ್ಚಾಗಿ ಕಾಣುವುದರಿಂದ ನಾವು ಸೂರ್ಯಗ್ರಹಣದಿಂದ ಒಂದು ರಕ್ಷಣೆಯನ್ನು ಪಡೆಯುವಂಥದ್ದು, ಮನೆ ಒಳಗಡೆನೆ ಇರೋ ಅಂಥದ್ದು ಅತಿ ಪ್ರಮುಖವಾಗಿ ಇರುವಂಥದ್ದು. ಮತ್ತೊಬ್ರು ಒಂದು ಲಾಜಿಕ್ ಆಗಿ ಒಂದು ಪ್ರಶ್ನೆಯನ್ನ ಕೇಳಿದ್ರು, ಭಾರತದಲ್ಲಿ ಈ ಸೂರ್ಯಗ್ರಹಣ ಗೋಚಾರವಿಲ್ಲ ಅಂತ ಅಂದಾಗ ಭಾರತದಿಂದ ಹೊರಗಿರ್ತಕ್ಕಂತಹ, ಅಂದ್ರೆ ಎಲ್ಲಿ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ ಆ ದೇಶದಲ್ಲಿ ಭಾರತೀಯರು ಇದ್ರೆ ಅವರಿಗೂ ಕೂಡ ಇದು ಎಫೆಕ್ಟ್ ಆಗುತ್ತಾ ಅಂತ ಕೇಳಿದ್ರು. ನಾವು ಬೆಂಗಳೂರಲ್ಲಿ ಇದ್ದೀವಿ ಅಂತಂದ್ರೆ ಬೆಂಗಳೂರಲ್ಲಿ ಆಗ್ತಕ್ಕಂತಹ ಎಲ್ಲಾ ವಿಕೋಪಗಳಿಗೂ ಎಲ್ಲಿಂದಲಾದ್ರೂ ಕೂಡ ಬಂದಿರ್ಲಿ ಬೆಂಗಳೂರಿಗೆ, ಅಲ್ಲಿರ್ತಕ್ಕಂತಹ ಜನಗಳ ಮೇಲೆ ಇದು ಪರಿಣಾಮ ಬೀರೋ ಅಂಥದ್ದಾಗಿರುತ್ತೆ. ಹಾಗಾಗಿ ಗ್ರಹಣ ಸಂಭವಿಸ್ತಕ್ಕಂತಹ ದೇಶಗಳಲ್ಲಿ ಭಾರತೀಯರಾಗಿರ್ಲಿ ಅಥವಾ ಬೇರೆ ದೇಶದವರು ಅಲ್ಲಿರ್ಲಿ, ಎಲ್ರಿಗೂ ಕೂಡ ಅದರ ಪರಿಣಾಮ ಅನ್ನುವಂಥದ್ದು ಇರುವಂಥದ್ದು ಇದ್ದೇ ಇರುತ್ತೆ. ನಂತರ ಈ ದರ್ಬೆಯ ಮಹತ್ವವನ್ನ ತಿಳಿಸಿ ಅಂತ ಪ್ರಶ್ನೆ ಕೇಳಿದ್ರು. ಮತ್ತೆ ದರ್ಬೆ ಅನ್ನುವಂಥದ್ದು ಉಗಮ ಹೇಗಾಯ್ತು ಅನ್ನುವಂಥ ವಿಚಾರಕ್ಕೆ ಪುರಾತನ ಗ್ರಂಥಗಳಲ್ಲಿ ಒಂದು ಉಲ್ಲೇಖ ಇದೆ. ದೇವತೆಗಳು ಮತ್ತೆ ರಾಕ್ಷಸರು ಸಮುದ್ರ ಮಂಥನವನ್ನ ಮಾಡುವಂತಹ ಸಮಯದಲ್ಲಿ ಮಂದಾರ ಪರ್ವತವನ್ನ ಮಂತಾಗಿಸಿಕೊಂಡು ಆದಿಶೇಷನನ್ನ ಹಗ್ಗ ಮಂತನ್ನ ಕಡಿಯುವಂತಹ ಹಗ್ಗವನ್ನಾಗಿ ಮಾಡಿಕೊಂಡು ಸಮುದ್ರ ಮಂಥನವನ್ನ ಮಾಡ್ತಾ ಇರ್ತಾರೆ. ಇಂತಹ ಸಮಯದಲ್ಲಿ ಮಂದಾರ ಪರ್ವತ ಸ್ಥಿರವಾಗಿ ನಿಲ್ಲದೆ ಅಲುಗಾಡುವಂತಹ ಪ್ರಸಂಗ ಬರ್ತದೆ. ಇದರಿಂದ ಹೆದರಿದಂತಹ ದೇವತೆಗಳು ಮತ್ತೆ ರಾಕ್ಷಸರು ವಿಷ್ಣುವನ್ನ ಪ್ರಾರ್ಥನೆಯನ್ನ ಮಾಡ್ತಾರೆ. ಇದು ಸ್ಥಿರವಾಗಿ ನಿಲ್ಲುವಂತೆ ಏನಾದ್ರೂ ಒಂದು ಸಹಾಯವನ್ನು ಮಾಡಬೇಕು ಅಂತ ವಿಷ್ಣುವನ್ನ ಕೇಳಿದಾಗ ವಿಷ್ಣು ಕೂರ್ಮಾವತಾರವನ್ನ ತಗೊಂಡು ಬೆನ್ನ ಮೇಲೆ ಮಂದಾರ ಪರ್ವತ ನಿಲ್ಲುವಂತೆ ಒಂದು ವ್ಯವಸ್ಥೆ ಮಾಡ್ತಾರೆ. ಈ ಸಮಯದಲ್ಲಿ ಆಮೆಯ ಬೆನ್ನ ಮೇಲಿದ್ದಂತಹ ಕೂದಲುಗಳು ಅದು ದೇಹದಿಂದ ಬೇರ್ಪಟ್ಟು ಸಮುದ್ರದ ದಡವನ್ನ ಸೇರುವಂಥದ್ದು. ಈ ಸಮುದ್ರದ ದಡವನ್ನ ಸೇರಿದಂತಹ ಈ ಆಮೆಯ ಕೂದಲುಗಳು ಹುಲ್ಲಾಗಿ ಮಾರ್ಪಡ್ತವೆ. ನಂತರ ಸಮುದ್ರ ಮಂಥನದ ಸಮಯದಲ್ಲಿ ಸಾಕಷ್ಟು ವಸ್ತುಗಳು ಸಮುದ್ರದಿಂದ ಹೊರಗೆ ಬಂದವು ಅಂತ ನಾವು ಕೇಳಿದೀವಿ. ಲಕ್ಷ್ಮಿ, ಕಾಮಧೇನು, ಐರಾವತ, ಅಶ್ವ, ಪಾರಿಜಾತ, ಎಲ್ಲಾ ವಸ್ತುಗಳು ಬಂದ ನಂತರ ಅಮೃತ ಬಂತು ಅನ್ನುವಂಥದ್ದನ್ನ ನಾವು ಕೇಳಿದ್ದೇವೆ. ಈ ಸಮಯದಲ್ಲಿ ಮೋಹಿನಿ ಆ ಅಮೃತವನ್ನ ತೆಗೆದುಕೊಂಡು ಸಮುದ್ರದಿಂದ ಹೊರಗೆ ಬರುವಂತಹ ಸಮಯದಲ್ಲಿ ಸ್ವಲ್ಪ ಪ್ರಮಾಣದ ಅಂಶ ಈ ಆಮೆಯ ಕೂದಲಿನಿಂದ ಆದಂತಹ ಈ ದರ್ಬೆ ಹುಲ್ಲೇನಿದೆ ಇದರ ಮೇಲೆ ಆ ಅಮೃತ ಅನ್ನುವಂಥದ್ದು ಬೀಳುತ್ತೆ. ಈ ಸಮಯದಲ್ಲಿ ಆ ದರ್ಬೆ ಹುಲ್ಲು ಅತ್ಯಂತ ಪ್ರಕಾಶಮಾನವಾಗಿ ಪ್ರಜ್ವಲಿಸುತ್ತೆ, ಮತ್ತೆ ಅದಕ್ಕೆ ಒಂದು ವಿಶಿಷ್ಟವಾದಂತಹ ಶಕ್ತಿ ಆ ದರ್ಬೆ ಹುಲ್ಲಿಗೆ ದೊರಕೋದ್ರಿಂದ ಅದು ಕಾಂತಿಯುತವಾಗುತ್ತೆ. ಎಲ್ಲಾ ದೋಷಗಳನ್ನ ನಿವಾರಿಸುವಂತಹ ಮಟ್ಟಕ್ಕೆ ಆ ದರ್ಬೆ ಹುಲ್ಲು ಅತಿ ಶ್ರೇಷ್ಠತೆಯನ್ನ ಪಡ್ಕೊಳ್ಳುತ್ತೆ. ಈ ದರ್ಬೆ ಹುಲ್ಲನ್ನು ಕೂಡ ನಾವು ರಾಹುವಿಗೆ ಹೋಲಿಸುವಂಥದ್ದನ್ನ ನಾವು ನೋಡ್ತೇವೆ. ಪೂಜೆಗಳನ್ನ ಮಾಡುವಂತಹ ಸಮಯಗಳಲ್ಲಿ ಬೆರಳಿಗೆ ಪವಿತ್ರವನ್ನಾಗಿ ಆ ದರ್ಬೆಯನ್ನ ಉಂಗುರ ತರ ಮಾಡಿಕೊಂಡು ಧರಿಸುವಂಥದ್ದನ್ನ ನಾವು ನೋಡ್ತೇವೆ. ಮತ್ತೆ ಗಂಗೆ ಪೂಜೆ ಆದ ನಂತರ ಆ ದರ್ಬೆ ಹುಲ್ಲನ್ನ ಆ ಗಂಗೆಗೆ ಎದ್ದಿ ಪೂಜಾ ಸಾಮಗ್ರಿಗಳ ಮೇಲೆ ಸಿಂಪಡಿಸೋದ್ರಿಂದ ಆ ಪೂಜಾ ಸಾಮಗ್ರಿಗಳು ಎಲ್ಲವೂ ಕೂಡ ಪವಿತ್ರ ಆಗ್ತದೆ ಅಥವಾ ಶುದ್ಧವಾಗ್ತದೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ನಂತರ ಯಜ್ಞ ಯಾಗಾದಿಗಳನ್ನ ನಡೆಸುವಂತಹ ಸಮಯದಲ್ಲಿ ಈ ದರ್ಬೆಯಿಂದ ತಯಾರಿಸಿದಂತಹ ಆಸನಗಳನ್ನ ಕೆಳಗೆ ಹಾಕೊಂಡು ಯಜ್ಞಗಳನ್ನ ಮಾಡೋದ್ರಿಂದ ಅತ್ಯಂತ ಫಲಗಳನ್ನ ನಿರೀಕ್ಷಿಸುವುದು ಅನ್ನುವಂಥದ್ದು ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖ ಇರುವಂಥದ್ದು. ನಂತರ ಬುದ್ಧನು ಕೂಡ ಬೋಧಿ ವೃಕ್ಷದ ಕೆಳಗಡೆ ಈ ದರ್ಬೆಯಿಂದ ತಯಾರಾದಂತಹ ಆಸನವನ್ನ ಅಥವಾ ಚಾಪೆಯನ್ನ ನಿರ್ಮಿಸಿಕೊಂಡು ಅದರ ಮೇಲೆ ಕೂತ್ಕೊಂಡು ಧ್ಯಾನವನ್ನ ಮಾಡೋದ್ರಿಂದ ಅವರಿಗೆ ಜ್ಞಾನೋದಯ ಆಯಿತು ಅನ್ನುವಂಥದ್ದು ಕೂಡ ಉಲ್ಲೇಖ ಇರುವಂಥದ್ದು. ಹಾಗಾಗಿ ಮತ್ತೆ ಆಹಾರ ಪದಾರ್ಥಗಳಲ್ಲಿ ಈ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣದ ಸಮಯದಲ್ಲಿ ದರ್ಬೆ ಹುಲ್ಲನ್ನ ಆಹಾರ ಪದಾರ್ಥಗಳ ಮೇಲೆ ಹಾಕೋದ್ರಿಂದ ಸೂರ್ಯನಿಂದ ಹೊರಸೂರಿಸಲ್ಪಡುವಂತಹ ಕೆಟ್ಟ ಕಿರಣಗಳ ಪ್ರಭಾವವನ್ನ 60% ಭಾಗ ಆ ದರ್ಬೆ ಹುಲ್ಲು ಅನ್ನುವಂಥದ್ದು ಹೀರ್ಕೊಂಡು ಯಾವುದೇ ರೀತಿಯ ಆ ಆಹಾರಕ್ಕೆ ಸಮಸ್ಯೆ ಆಗದಂತೆ ಅದು ರಕ್ಷಣೆಯನ್ನ ನೀಡುತ್ತೆ ಅನ್ನೋ ಒಂದು ವಿಚಾರದಿಂದ ಆ ಆಹಾರಗಳಲ್ಲಿ ದರ್ಬೆಯನ್ನ ಹಾಕುವಂಥದ್ದು. ಹಾಗಾಗಿ ಈ ಸೂರ್ಯಗ್ರಹಣದ ಗೋಚಾರ ನಮ್ಮ ಭಾರತ ದೇಶದಲ್ಲಿ ಇಲ್ಲದೆ ಇರೋದ್ರಿಂದ ನಾವು ಇದನ್ನ ಆಚರಣೆ ಮಾಡುವಂತಹ ಪ್ರಸಂಗ ಇಲ್ಲ. ಆದರೆ ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಹಾದು ಹೋಗೋದ್ರಿಂದ ಸೂರ್ಯಗ್ರಹಣ ಸಂಭವಿಸುವಂಥದ್ದು ನಾವು ನೋಡ್ತೇವೆ. ಹಾಗಾಗಿ ಈ ಕಾಲದಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಸರ್ವಶ್ರೇಷ್ಠವಾಗಿ ಮಂತ್ರಗಳನ್ನ ಜಪವನ್ನ ಮಾಡುವಂಥದ್ದು. ಮಂತ್ರಗಳನ್ನ ಸ್ಪಷ್ಟತೆಯಿಂದ ಜಪವನ್ನ ಮಾಡೋದ್ರಿಂದ ಆ ಮಂತ್ರ ಸಿದ್ಧಿಗಳು ಉಂಟಾಗ್ತದೆ ಅನ್ನುವಂಥದ್ದು ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು ಇದ್ದೇವೆ. ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿಯವರೆಗೂ ನನ್ನ ವಿಡಿಯೋವನ್ನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಮಸ್ಕಾರ.